ದಿನದಿಂದ ದಿನಕ್ಕೆ ಒಳ್ಳೊಳ್ಳೆ ಟ್ವಿಸ್ಟ್ಗಳು, ಒಳ್ಳೊಳ್ಳೆ ಬದಲಾವಣೆಗಳು ಬರುತ್ತಿದ್ದು ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಇದೀಗ ಜಯಂತ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ತುಂಬಾನೇ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡು ತಾಯಿಗೆ ಕಾಲ್ ಮಾಡಿ ಪಲಾವ್ ಹೇಗೆ ಮಾಡಬೇಕು ಅಂತ ಹೇಳ್ಸ್ಕೊಂಡು ಪಲಾವ್ನು ಕೂಡ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಇದೇ ಟೈಮ್ಗೆ ಅನುಮಾನಗೊಂಡಂತ ಜಯಂತ್ ಕಾಲ್ ಮಾಡಿ ಮಾತನಾಡ್ತಾನೆ ಜಾನ್ವಿ ಹತ್ರ. ಯಾರ ಜೊತೆ ಮಾತನಾಡ್ತಿದ್ದೆ, ಕಾಲ್ ಎಂಗೇಜ್ ಬರ್ತಿತ್ತಲ್ಲ, ಬಿಸಿ ಬರ್ತಿತ್ತಲ್ಲ ಅಂತ. ನಾನೇ ಏನೋ ಒಂದು ಕೇಳ್ಬೇಕಾಗಿತ್ತು ಅಮ್ಮನಿಗೂ, ಅದಕ್ಕೋಸ್ಕರ ಕಾಲ್ ಮಾಡಿದ್ದೆ, ಬೇರೇನು ಕೂಡ ಇಲ್ಲ ಎನ್ನುವಂತ ವಿಚಾರವನ್ನು ಕೂಡ ಜಾನ್ವಿ ಹೇಳ್ತಾಳೆ. ಬೇಗ ಮನೆಗೆ ಬನ್ನಿ, ನಿಮ್ಗೆ ಒಂದು ಸರ್ಪ್ರೈಸ್ ಕಾದಿದೆ ಅಂತ ಕೂಡ ತಲೆಗೆ ಹುಳವನ್ನ ಬಿಡ್ತಾಳೆ ಇದೀಗ ಜಾನ್ವಿ. ನಂತರ ಜಯಂತ್ಗೆ ಕುತೂಹಲ ಸ್ಟಾರ್ಟ್ ಆಗುತ್ತೆ, ಏನ್ ಸರ್ಪ್ರೈಸ್, ನನಗೋಸ್ಕರ ಏನ್ ಸರ್ಪ್ರೈಸ್ ಇಟ್ಟಿದ್ದಾಳೆ ಅಂತ. ಆಗ ಬೇಗ ಕೆಲಸವನ್ನ ಮುಗಿಸ್ಕೊಂಡು ಮನೆಗೆ ಎಂಟ್ರಿ ಕೊಟ್ಟಂತ ಜಯಂತ್ ಬಹಳಷ್ಟು ರೀತಿಯಲ್ಲಿ ಇವಳನ್ನ ನೋಡಿ, ಅಂದ್ರೆ ಜಾನ್ವಿನ ನೋಡಿ ಖುಷಿ ಆಗ್ತಾನೆ. ಸೂಪರ್ ಆಗಿ ರೆಡಿ ಆಗಿರ್ತಾಳೆ ಜಾನ್ವಿ. ಒಂದು ನೀಲಿ ಬಣ್ಣದ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸಿರುತ್ತಿರ್ತಾಳೆ. ನಂತರದಲ್ಲಿ ಕಣ್ಣನ್ನ ಮುಚ್ಕೊಂಡು ಜಯಂತ್ಗೆ ಜಾನ್ವಿ ಕಣ್ಣನ್ನ ಮುಚ್ಕೊಂಡು ಕರ್ಕೊಂಡು ಹೋಗಿ ಡೈನಿಂಗ್ ಟೇಬಲ್ ಹತ್ರ ಕೂರಿಸ್ತಾಳೆ. ನೋಡ್ಬೇಕಿದೆ ಏನ್ ಯಾವ ರೀತಿ ರಿಯಾಕ್ಷನ್ ಪಲಾವನ್ನ ಮಾಡಿರ್ತಾಳೆ, ಅದು ಜಯಂತ್ಗೆ ಗೊತ್ತಿರೋದಿಲ್ಲ. ಇದೇ ಒಂದು ಸರ್ಪ್ರೈಸ್ ಆಗಿರುತ್ತೆ. ತುಂಬಾ ವಿಭಿನ್ನವಾಗಿ ಬರ್ತಿದೆ. ನೋಡ್ಬೇಕಿದೆ ಯಾವೆಲ್ಲ ಟ್ವಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ, ಯಾವೆಲ್ಲ ಬದಲಾವಣೆಗಳು ಆಗುತ್ತೆ ಅಂತ. ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಿದ್ರು ಮದುವೆ ಆಗ್ಬೇಕು ಅಂತ. ಈಗ ಮದುವೆ ಆಗೋಯ್ತು, ಮುಂದೆ ಇನ್ನ ಬೇರೆ ಬೇರೆ ಟ್ವಿಸ್ಟ್ಗಳು, ತುಂಬಾ ನಂಬಲಾರದಂತ ಟ್ವಿಸ್ಟ್ಗಳು, ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಬರುತ್ತಿದ್ದು ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡಿದಿರ್ಲಿಲ್ಲ. ಆ ರೀತಿ ಒಂದು ಟ್ವಿಸ್ಟ್ ಬಂದಿದೆ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.